ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ 85ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಬಸವಭವನದಲ್ಲಿ ಕಾರ್ಯಕ್ರಮ ಜರುಗಿತು. ಅರ್ಬನ್ ಬ್ಯಾಂಕ್ ಅಧ್ಯಕ್ಷರು ರಾಹುಲ್ ಕಲುತಿ ಹಾಗೂ ಉಪಾಧ್ಯಕ್ಷರಾದ ಮಾಮೂನ್ ಪಾರತ್ನಳ್ಳಿ, ಬಸಯ್ಯ ಮಠಪತಿ, ಅಪ್ಪಾಸಾಹೇಬ್ ಮನಗೂಳಿ, ಹಿರಿಯರಾದ JS Nyamagouda, ಪ್ರಭು ಜನವಾಡ್ ಮತ್ತು ಕಿರಣ್ ಪಸಾಳೆ, ಬ್ಯಾಂಕಿನ ಸಿಬ್ಬಂದಿ ವರ್ಗ, ಇನ್ನುಳಿದ ಸದಸ್ಯರು ಮುಂತಾದವರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ರಾಹುಲ್ ಕಲುತಿ ಮಾತನಾಡಿದರು. ಕಿರಣ್ ಪಿಸಾಳೆ ಅವರು ಕೂಡ ಮಾತನಾಡಿದರು. ಸರ್ವ ಸದಸ್ಯರ ಸಭೆಯಲ್ಲಿ ಗದ್ದಲಕ್ಕೆ ಕಾರಣವಾಯಿತು. ಮತ್ತೆ ಶಾಂತಿಯಾದ ಬಳಿಕ ಮತ್ತೆ ಕಾರ್ಯಕ್ರಮ ಜರುಗಿತು.
ಹಿಂದಾಚೆ ಮಾಡು.
ನಮಸ್ಕಾರ.
ನಮ್ಮ ವಿಷಯಗಳನ್ನ ಚರ್ಚೆಗೆ ತಗೋರಿ, ಆಮೇಲೆ ಅದನ್ನ ವಿಷಯಗಳನ್ನು ತಗೊಳತ್ರ ಅವಂತರು ಇದ್ದದ್ದು ಇರ್ತಾವು. ಸೂಚಕರು ಅನುಮೋದಕರು ಹೇಳೋದು ಇರ್ತೈತಿ. ಅದನ್ನ ಮೊದಲ ವಿಷಯ ತಗೋರಿ ಚರ್ಚೆಗೆ. ಏ ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ. ಅನ್ನೋದು ಬರೇ ನೀವು ಈ ಸಲ ಮಾಡಿದ ಲಾಭ 1,32,000 ಚಿಲ್ಲರ್ 134 ರೂಪಾಯಿ. ಹೋದ ಸಲ ಇದ್ದದ್ದು ಸಹ ನಮ್ಗೆ ಬಂದಂಥ ಲಾಭಕ್ಕೆ ಈ ಸಲ ಬಂದದಕ್ಕೆ 2 ಕೋಟಿ 8 ಲಕ್ಷ, ಹೋದ ಸಲ ಇದ್ದದ್ದು 2 ಕೋಟಿ 6 ಲಕ್ಷ. ಇದು ಅದನ್ನು ತಾವು ಗಮನಿಸಬೇಕು. ಎರಡನೇದು ಏನದ ಅಭೂತ್ವ ಕಾರ್ಯಕ್ರಮ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದ ಹೇಳಿದ್ರಿ, ಭಾಳ ಸಂತೋಷ, ಭಾಳ ಒಳ್ಳೆಯ ಕಟ್ಟಡ ಮಾಡಿರಿ, ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿರಿ. ಆದ್ರೆ ನಮ್ಮ ಜಮಖಂಡಿಯ ರುದ್ರಾವತಿ ಮಠದ ಪೂಜ್ಯರನ್ನ ಆಹ್ವಾನ ಮಾಡಿದ್ರು ಇಲ್ಲ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅದು ಫೇಸ್ಬುಕ್ ಇದರಲ್ಲಿ ವೈರಲ್ ಭಾಳ ಆಯ್ತು. ಅದಕ್ಕೆ ರಾಜ್ಯದ ವಿವಿಧ ಮೂಲೆಗಳಿಂದ ಎಲ್ಲ ಪೂಜ್ಯರನ್ನ ಆಹ್ವಾನ ಮಾಡಿದ್ರಿ. ನಮ್ಮ ಇಲ್ಲಿ ಇದ್ದಂಥ ಪೂಜ್ಯರನ್ನ ತಾವು ಆಹ್ವಾನ ಮಾಡಬೇಕಾಗಿತ್ತು ಅಂತ ಹೇಳಿಸಿಂದ ನನ್ನ ಅನಿಸಿಕೆ. ಆಮೇಲೆ ಅಡಿಟ್ ವರದಿಯನ್ನು ಲೆಕ್ಕ ಪರಿಶೋಧಕರು ಕೊಟ್ಟಂಥ ವರದಿಯನ್ನ ನಾವು ಅದರೊಳಗೆ ಪ್ರಿಂಟ್ ಮಾಡತ್ತೈತಿ. ಅವ್ರು ಕೊಟ್ಟಂಥ ಸಲಹೆ ಸೂಚನೆಗಳನ್ನ ಅದರೊಳಗೆ ಕೊಡತ್ತೇಳಿ ಹೋದ ಸಲ ಚರ್ಚೆ ಆಗಿತ್ತು. ಇಲ್ಲಿ ಏನು ಚರ್ಚೆ ಮಾಡ್ತೀವಿ, ಯಾವಾಗ ಮುಗಿದು ಹೋಗಿತ್ತು, ಯಾವಾಗ ಓದಿವಿ, ಮತ್ತೆ ಯಾವಾಗ ಮುಂದೆ ಜೀವಿ ಬರ್ತೈತೆ ಅನ್ನುವಂಥ ವ್ಯವಸ್ಥೆ ಐತಿ. ಅದಕ್ಕೆ ದಯಮಾಡಿ ಲಕ್ಷ ಕೊಟ್ಟ ಅದನ್ನ ಸರಿ ಮಾಡುವಂಥ ಕೆಲಸ ಮಾಡ್ಬೇಕಂತ ಹೇಳಿ ವಿನಂತಿ. ಇದಕ್ಕೆ ಉತ್ತರ ಕೊಟ್ಟ ಒಂದ ನಿಮಿಷ, ಇದಕ್ಕೆ ತಾವು ಉತ್ತರವನ್ನು ಒದಗಿಸಿ ಮುಂದೆ ಹೋಗ್ಬೇಕಾಗಿ ವಿನಂತಿ.
ಸಂತೋಷ್ ಅವರು ಉತ್ತರ ಕ್ವಶನ್ ಅವರು ಕೇಳಿದ್ದಾರೆ. ಅವರು ನಾವು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸಂತೋಷ್ ಅವರೇ, ನಮ್ಗೆ ಈ ವರ್ಷ 6 ಬ್ರಾಂಚ್ ನಾವು ಚಾಲು ಮಾಡಿದ್ವಿ ಬ್ಯಾಂಕ್. ಮತ್ತು ಈ ವರ್ಷ ನಮ್ಮ ಬ್ಯಾಂಕ್ ಉದ್ಘಾಟನೆ ಮಾಡಿ ಬ್ಯಾಂಕಿಗೆ ಎಷ್ಟು ಖರ್ಚು ಮಾಡಿ ಹ್ಯಾಂಗ್ ಮಾಡಿ ಅದನ್ನು ನೀವು ನೋಡ್ಬೋದು. ಈ ಸಲ ನೀವು ಮಾಡಿಪ್ಪ ಅಂದ್ರೆ ಮುಂದಿನ ವರ್ಷ ಇದ್ರ ಫಲ ಮತ್ತೆ ಇದಕ್ಕಿಂತ ಹೆಚ್ಚು ಬರತ್ತೈತಿ. ನೀವು ನೋಡಿದಾಗ ಬ್ಯಾಂಕ್ ಎಲ್ಲ ಜಮಖಂಡ್ಯಾಗ ಎಷ್ಟು ಬ್ಯಾಂಕ್ ಅದ, ಅದಕ್ಕಿಂತ ಚಲೋ ಬ್ಯಾಂಕ್. ಮತ್ತೆ ಅದ್ರ ಓಪನಿಂಗ್ ಯಾವ ಬ್ಯಾಂಕಿಗೂ ಮಾಡಿಲ್ಲ. ನಮ್ಮ ಅಧ್ಯಕ್ಷರು DCM ನಮ್ಮ DK Shivakumar Saheb ಕರ್ಕೊಂಡು ಬಂದು ಇಷ್ಟು ಪ್ರೀತಿಲಿ ಮಾಡಿದ್ರೆ ನೀವು ಎಲ್ಲ ಸಪೋರ್ಟ್ ಕೊಟ್ಟಿದ್ದೀರಿ. ಮತ್ತೆ ಬ್ಯಾಂಕ್ ಏಳು ಮುಂದೆ ನೀವು ಅದಕ್ಕೆ ತುಳಿದಂತ ಯಾರು ಮನಸ್ಸಿನಾಗ ಇಟ್ಕೋಬಾರ್ದು. ಅದಕ್ಕೆ ನೀರ್ ಹಾಕುದು ವ್ಯವಸ್ಥೆ ಮಾಡ್ರಿ, ವಿಷ ಹಾಕುದಂತ ವ್ಯವಸ್ಥೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Hello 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 ಮಾಮು ಭಾರತದವರಿಗೆ ನಾನು ದಯವಿಟ್ಟು ವಿನಂತಿ ಮಾಡ್ಕೊತೀನಿ. ನಿಮ್ಮ ಯಾವ ಒಂದು ಅರ್ಬನ್ ಬ್ಯಾಂಕಿನ ಮೇಲೆ ನಮ್ಮದು ದುರುದ್ದೇಶ ಇಲ್ಲ, ಅರ್ಬನ್ ಬ್ಯಾಂಕಿನ ಡೈರೆಕ್ಟರ್ಗಳ ಮೇಲೆ ನಮ್ಮದು ದುರುದ್ದೇಶ ಇಲ್ಲ. ಪಿಸಾಳವರಿಂದ ಈಗ ಭಾಳ ಚೆನ್ನಾಗಿ ಹೇಳಿದ್ರು. ಒಂದ್ ಮಿನಿಟ್, ಒಂದು ಪಿಸಾಳವರು ಭಾಳ ಚೆನ್ನಾಗಿ ಹೇಳಿದ್ರು. ಅರ್ಬನ್ ಬ್ಯಾಂಕಿಂದ ಏನದ ಇಲ್ಲ, ಜಮಖಂಡಿ ಒಳಗೊಂದು ಹಬ್ಬದ ವಾತಾವರಣ ಆಚರಿಸಿದ್ವಿ, ದೊಡ್ಡ ದೊಡ್ಡ ಲೀಡರ್ನು ಕರ್ಕೊಂಡು ಬಂದು ಕಿಸಿಂದ ವ್ಯವಸ್ಥೆ ಮಾಡಿದೀವಿ ಅಂತ ಕಿಸಿಂದ ಹೇಳಿದ್ರಿ. ಏನು ಮಾಡಿದ್ರಿ? ಏನಿಲ್ಲ. ಒಬ್ಬ ಸದಸ್ಯಗೆ ಅದ್ರ ಲೆಕ್ಕಪತ್ರ ಕೇಳೋ ಹಕ್ಕು ಐತೋ ಇಲ್ಲೋ, ಐತೋ ಇಲ್ಲೋ, ಐತೋ ಇಲ್ಲೋ ಅಂದ್ರೆ ಕನ್ಯಾದ್ರು ನಾವು ಇವತ್ತಿಗೆ 4 ತಿಂಗಳಾಯ್ತು ಲೆಕ್ಕ ಕೇಳಿ ಇದಕ್ಕೆ ಇನ್ನೂ ತನಕ ಉತ್ತರ ಕೊಡ್ಲಾಗ್ತಾ ಇರಲಿಲ್ಲ. ದುಂದು ವೆಚ್ಚಕ್ಕೆ ಕಡಿವಾಣ ಹಾಕತ್ತೆ ಕಿಸಿಂದ ನಾವು 3 ತಿಂಗಳು ಮುಂಚಿತವಾಗೇ ಕೊಟ್ಟಿದ್ದೇನೆ. ಇದಕ್ಕೆ ಕೇಳೋ ಹಕ್ಕ ಐತೋ ಇಲ್ಲೋ? ನೀವು ಕೇಳಬೇಡಪ್ಪ ಅಂದ್ರೆ ನನ್ನ ಮಚ್ಚಿ ತಗೊಂಡ್ಬೇಡ್ರಿ, ನಾ ಹೊರಗೆ ಹೋಗ್ಬಿಡ್ತೇನೆ. ನನ್ನ ಮಚ್ಚಿ ತಗೊಂಡ್ಬೇಡ್ರಿ, ನಾ ಹೊರಗೆ ಹೋಗ್ಬಿಡ್ತೇನೆ. ಇದಕ್ಕೆ ಉತ್ತರ ಕೊಡ್ಲಾಗ್ತಾ ಇರಲ್ಲ. ನಾನು ಜನರಲ್ ಮ್ಯಾನೇಜರ್ ಅವ್ರನ್ನ ಕೇಳಕತ್ತೀನಿ. ಈ ಜನರಲ್ ಮ್ಯಾನೇಜರ್ ಅವ್ರಿಗೆ ಸಹಿ ಆಗಿದಾಗ ದುಡ್ಡು ಚೆಕ್ ಪಾಸ್ ಆಗ್ತೈತಿ. ಅದಕ್ಕೆ ಇನ್ನೂ ತನಕ ನೀವು ಯಾಕೆ ಲೆಕ್ಕ ಕೊಡ್ಲಾಗ್ತಾ ಇಲ್ಲ? ನಾನು ಒಂದ್ ವೇಳೆ ಲೆಕ್ಕ ಕೇಳಿದ ತಪ್ಪಿದ್ರೆ, ನಾನು ಒಂದ್ ವೇಳೆ ಲೆಕ್ಕ ಕೇಳಿದ ತಪ್ಪಿದ್ರೆ ನೀವು ಒಟ್ಟು ಕೂಡ ನನ್ನ ಚಪ್ಪಲಿಲೇ ಬರ್ರಿ, ಹಂಗೆ ಇರ್ರಿ, ನಾ ಹೊರಗೆ ಹೋಗ್ತೀನಿ.
ಒಂದ್ ನಿಮಿಷ ಕೇಳ್ರಿ.
ಇದನ್ನ ಕೇಳಿದ್ದೇನಾದ್ರು ತಪ್ಪು ತಪ್ಪೈತಿ ನಾ ಬ್ಯಾಂಕಿನ ದುರುದ್ದೇಶದಿಂದ ಕೇಳಕತ್ತಿಲ್ಲ. ಅರ್ಬನ್ ಬ್ಯಾಂಕ್ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಅರ್ಬನ್ ಬ್ಯಾಂಕಿಗೆ ನಾ FD ಮಾಡಿದ್ರು ನನಗೆ ಬಡ್ಡಿ ಕೊಡ್ಬೇಡ್ರಿ.
ಉತ್ತರ
ಅರ್ಬನ್ ಬ್ಯಾಂಕಿಗೆ ನಾಳೆ ಒಂದು 20 ಲಕ್ಷ ರೂಪಾಯಿ FD ಮಾಡ್ತೀನಿ, ನನಗೆ ಬಡ್ಡಿ ಕೊಡ್ಬೇಡ್ರಿ. ಆ ಮೊದಲು ಅರ್ಬನ್ ಬ್ಯಾಂಕಿನ ಗಡಿಯಾರ ರಿಪೇರಿ ಮಾಡ್ರಿ. ಒಂದ್ ಮಿನಿಟ್. ಸಿದ್ದು ನ್ಯಾಮಗೌಡ್ರು ಮಾಡಿದಂತ ಒಂದು ಗಡಿಯಾರ ಇನ್ನೂ ತನಕ ರಿಪೇರಿ ಇರಲ್ಲ. ಇಲ್ಲಿ ಫಕೀರ್ ಸಾಬ್ ಬಾಗೋಡ್ರವ್ರು ಅದಾರ, GS ಕಾಕಾ ಅವ್ರು ಅದಾರ, ಆಮೇಲೆ ಇರ್ಪಯ್ಯ ಕಂಬಿ ಅವ್ರು ಅದಾರ. ಇನ್ನೂ ತನಕ ಅರ್ಬನ್ ಬ್ಯಾಂಕಿನ ಗಡಿಯಾರ ರಿಪೇರಿ ಆಗಬಾರ್ದು. ಇನ್ನೂ ತನಕ ರಿಪೇರಿ ಆಗಬಾರ್ದ. ಇದ್ರ ಜನರಲ್ ಮ್ಯಾನೇಜರ್ ನಾ ಕೇಳ್ತೀನಿ, ಇದಕ್ಕೆ ದುಂದು ವೆಚ್ಚದ ಲೀಸ್ಟ್ ಯಾವಾಗ ಕೊಡ್ತೀರಿ? ಯಾವಾಗ ಕೊಡ್ತೀರಿ? ಇದಕ್ಕೆ ನನಗೆ ಲೆಕ್ಕ ಬೇಕು, ಯಾವಾಗ ಕೊಡ್ತೀರಿ?
ಉತ್ತರ ಕೇಳ್ರಿ. ಉತ್ತರ ಕೇಳ್ರಿ.
ಒಂದ್ ಮಿನಿಟ್. ಕೊಡಂಗಿಲ್ಲ ಕೇಳಿದ್ರೆ ಅಲ್ಲ, ನಾ ಕೊಡಂಗಿಲ್ಲ.
ನಮ್ಗೆ ಉತ್ತರ ಕೊಡಕ್ ಅವಕಾಶ ಕೊಡ್ರಿ. ಹೆಂಗ್ ಉತ್ತರ ಕೊಡ್ಬೇಕು?
ನೀವು ಮೈಕ್ ಕೊಡ್ರಿ, ಉತ್ತರ ಕೊಡ್ತೀವಿ ನಾವು. ನೀವು ಮೈಕ ಕೊಡಕ್ ತಯಾರಿಲ್ಲ, ಹೆಂಗ್ ಉತ್ತರ ಕೊಡ್ಬೇಕ್ರಿ? ಕೊಡಬೇಡಿ, ತಿಳ್ಕೊಂಡಿದ್ದೀನಿ ದಯವಿಟ್ಟು.
ಉಮೇಶ್ ನ್ಯಾಮಗೌಡ ಅವರು ನಮ್ಮ ಕಾರ್ಯಕ್ರಮ ಅವರಿಗಿಂತ ಮುಂಚಿತವಾಗಿ ಲೆಟರ್ ಕೊಟ್ಟಿದ್ರು. ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಂತ ನಾನು
ಕೊಟ್ಟಿದ್ರು. ಆ ದುಂಡು ವೆಚ್ಚಕ್ಕೆ ಏನ್ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮಕ್ಕೆ ದುಂಡು ವೆಚ್ಚ ಆಗ್ತೈತೆ, ಅದನ್ನ ಕಡಿವಾಣ ಹಾಕ್ಬೇಕಂತ ಒಂದು ಅರ್ಜಿ ಕೊಟ್ಟಿದ್ರು. ಅದನ್ನ ಬೋರ್ಡ್ ಮೀಟಿಂಗ್ನಾಗೂ ಇಟ್ಟು ಅದ್ರ ಪ್ರಕಾರ ನಾವು ಹೆಚ್ಚಿಗೆ ಏನು ಖರ್ಚು ಮಾಡೋದನ್ನ ಕಾರ್ಯಕ್ರಮ ಮಾಡಿದ್ದೀವಿ. ಅದರ ಮಾಹಿತಿ ಅವರು ಕಾರ್ಯಕ್ರಮದ ಬಿಲ್ ಬರೋದಕ್ಕಿಂತ ಮುಂಚೆನೇ ನಮ್ಮ ಬ್ಯಾಂಕಿಗೆ ಬಂದು ಎಡ್ತಕ್ಕಾಗ್ತಿದ್ರು ಅವ್ರು, ನೀವು ಅದರದ ಡೀಟೇಲ್ ಕೊಡ್ರಿ ಅಂತೇಳಿ. ನಮ್ಮ ಕಡೆ ಬಿಲ್ಲನ್ನ ಬಂದಿಲ್ಲಪ್ಪ ಅಂದ್ರೆ ಕೊಡೋಕ್ಕಾಗಂಗಿಲ್ಲ, ಸ್ವಲ್ಪ ಟೈಮ್ ಕೊಡು, ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದ್ರ ಪ್ರಕಾರ ಆದ ನಂತರ ಅವ್ರಿಗೆ ಹೇಳಿದ್ವಿ, ಆಮೇಲೆ ಬಂದು ತಗೊಳ್ಳಿಲ್ಲ. ಈಗಾದರೂ ಹೇಳಿ, ಅವ್ರು ನಾಳೆ ಬಂದ್ರೆ ನಾಳೆ ಡೀಟೇಲ್ ಸಿಗುತ್ತದ.
ಯಾರಿಗ್ ಬೇಕಾದಾದ್ರೂ ಲೆಕ್ಕಪತ್ರ ಮುಕ್ತವಾಗಿ ಕೊಡ. 10 ಪೈಸೆ ಕೂಡ ಬ್ಯಾಂಕಿನ ಕಾರ್ಯಕ್ರಮ ಮಾಡೋದ್ರೊಳಗೆ ದುರುಪಯೋಗ ಆಗಿಲ್ಲ. ಯಾರು ಬೇಕಾದ ಬಂದವ್ರು ಅಟ್ರಿಗೂ ಒಂದೊಂದು ಕಾಪಿ ಕೊಡಂದ್ರು ಕೊಡ್ತೀವಿ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದ್ರಾಗ ಐತೈತೆ.
ಹಲೋ, ರಾಜು ಪಿಸಾಳ್ ಅವ್ರು
ನೀವೇನ್ ಹೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ ಕೇಳ್ರಿ.
ರಾಜು ಮುಸಳೆ ಅವ್ರಿ, ನಾ ಹೇಳ್ತೀನಿ ಕೇಳಿ. ನೀವು ಇವತ್ತ ಅರ್ಜಿ ಕೊಡ್ರಿ, ನಾಳೆ ನಿಮ್ಗೆಲ್ಲ ಕೊಡ್ತೀವಿ. ನಾವೇನ್ ತಿಂದೇವೇನ್ರಿ? ಅರ್ಬನ್ ಬ್ಯಾಂಕ್ ತಿಂದೇವ್ ಅಂದ್ರೆ ಯಾವ ಡೈರೆಕ್ಟರ್ 1 ರೂಪಾಯಿ ತಿಂದಿಲ್ಲ. ನಾವು ನಾಷ್ಟಾ ಮಾಡಿ ಚಾ ಕುಡಿದ್ರು ನಮ್ಮ ಸ್ವಂತ ರೊಕ್ಕದಿಂದ ಕುಡಿದು ಬರ್ತೀವಿ ಅಲ್ಲಿ. ನಿಮ್ಗೆ ಗೊತ್ತಿಲ್ಲ, ನಾವು ಅಂತವ್ರು ಯಾರು ಫಿಟ್ಟಿಂಗ್ ಇದ್ರೆ ಇಷ್ಟು ದೊಡ್ಡ ಬ್ಯಾಂಕ್ ಆಗ್ತಿದ್ದಿಲ್ಲ. ನೀವು 1 ಮಿನಿಟ್ ಹೇಳ್ತೀನಿ, 1 ಮಿನಿಟ್ ಹೇಳ್ತೀನಿ. ಇವತ್ತು ಅರ್ಜಿ ಕೊಡ್ರಿ, ನಾಳೆ ನಿಮ್ಮ ಮನೆಗೆ ಕೆಲಸ ನಾವು ಕೊಡ್ತೀವಿ. ಆತಾ, ಮುಗೀತು.
ಸರ್, ಇದು
ಹಲೋ, ಅದು ಈ ವರ್ಷ
ನಾ
ಮಾರ್ಚ್ 2025ರ balance sheet profit and loss ಅಂತದ. ಅದು ಮುಂದಿನ ಖರ್ಚುಗಳು ಬರ್ತದೆ, ಅದು ಅದ್ರೊಳಗೆ ಬರೋದಿಲ್ಲ.
ಈಗ ರಾಜು ಪಿಸಾಳ್ ಅವ್ರು ಕೇಳೋದು, ಸಾರಿ ಸರ್, ಎಲ್ಲ ಮುಂದಿನ ವರ್ಷನಾಗ ಬರ್ತದ ಏನೋ ಖರ್ಚಿದ್ರು. ಈಗ ನೀವು ಏನ್ ಖರ್ಚು ಕೇಳಾಕತ್ತೀರಲ್ಲ, ಈ ವರ್ಷನಾಗ ಬರೋದ ಅದು.
ಮುಂದಿನ ವರ್ಷ, ಮುಂದಿನ ವರ್ಷ
ಇಲ್ಲಿ ನಮ್ಮ ಕಾರ್ಯಕ್ರಮ ಆಗಿದ್ದು 2/4/2025. ಬರಂಗಿಲ್ಲ, ಅದು ಮುಂದಿನ ವರ್ಷ ಬರುತ್ತೆ.
ಸರ್.
ಅವ್ರು ಈಗ ಈ ಸರ್.
ಸರ, ಈಗ ಸಭೆ ಮುಂದೆ ಇರ್ತಕ್ಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
ಗೊತ್ತಿಲ್ಲ. ಮತ್ತು ದೊಡ್ಡ ದೊಡ್ಡ ಸ್ಥಾನದಾಗ ಇರ್ತಾರೆ, ನಮ್ಮಿಂದ ಇವ್ರು ದೊಡ್ಡವ್ರು. ಇವ್ರೇ ನಮ್ಗಿಂತ ದೊಡ್ಡವರಲ್ಲ. ನೀವು ಹೋಗ್ತಾನೆ ಕೇಳಾಕತ್ತೀರಿ ನಮಗಿಂತ ಇವ್ರು ಈ ಸಲ ಯೂಟ್ಯೂಬರ್ ಮನಸ್ಸಿನಾಗ ಇಟ್ಕೊರಿ, ಅಷ್ಟು ಇಳಿಸ್ಲಾಕ ಬರ್ತದೆ. ಸುಮ್ಮನೆ ಅದನ್ನ ಕೇಳಿ ನಾ ಏನತ್ತನು, ನಮ್ಮ ಜಮಖಂಡಿ ಅರ್ಬನ್ ಬ್ಯಾಂಕ್ ಬೆಳಿಲಕತ್ತೀವಿ. ಹೌದು, ನಂದೊಂದು ಅರ್ಜಿ ಕೊಟ್ಟೆನ, ಅವ್ರು ಮಾಡಿಲ್ಲ. ರೂಪಾಯಿ ಕಮ್ಮಿ ನಾಮಗೌಡ್ರಿಗೆ ಬಕ್ರು ಸಾಪ ಅದು ಯಾಕೆ ರೂಪಾಯಿ ಕಮ್ಮಿ ತಗೋಬೇಕಂದ್ರ, ಅವ್ನು ನನಗೆ ಜಂಗಮ ಕಾಲು ಹಿಡಿಸ್ಕೋತಾನ ನನ್ನ ಕಡೆಯಿಂದ. ಹೇಳ್ತು ನಾನು ಮಾಲಕ್ ಬಂದಿಲ್ಲ, ಯಾಕೋ ಮ್ಯಾಗ ಅಲಮಿಚ್ಚ ಆಕತಿ. ಅದಕ್ಕೆ ನಾ ಏನಂದ್ರೆ, ಅರ್ಬನ್ ಬ್ಯಾಂಕ್ ಬಂಗಾರದಂಗೆ ಬೆಳೆಸ್ಯಾರ, ಬಂಗಾರದಂಗೆ ಬೆಳೆಸ್ಯಾರ. ಇನ್ನೇನು DK Shivakumar ಅಂತಂದ್ರೆ ಬಹಳ ಸಂತೋಷ. ಅದೇನು ಹಗರ ತಗದಲ್ಲ, ಆದ್ರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಖರ್ಚು ಮಾಡಿ ನಮ್ಮ ಬ್ಯಾಂಕ್ ಲಾಭ ಕಡಿಮೆ ಮಾಡ್ತೀರ ಅನ್ನೋ ಚಮಚ ಆಗ್ಲಾಗತ್ತಿ. ಇಟ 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 ಆಯ್ತು. ನಾ ಏನ್ ನಿಮಗೆ ಯಾರಿಗೂ ಕಡಿಮೆ ಇಲ್ಲ ಮಾತು ಹೇಳಿ, ದಯವಿಟ್ಟು ನಮ್ಮ ಬ್ಯಾಂಕ್ ಬೆಳೆಸ್ಲಾಕತ್ತೀರಿ, ನನಗೆ ದೊಡ್ಡ ಸಂತೋಷ. ನಮ್ಮ ಬ್ಯಾಂಕಿನ ನೌಕರದಾರ ಸಿಬ್ಬಂದಿ ಬಂಗಾರ, ಅವ್ರು ಬಂಗಾರದಾರ. ನೀವು ಡೈರೆಕ್ಟ್ ಅದೀರಿ, ಒಳಗೆ ಖಾತೆ ಚಲೋ ನಿಮ್ಮ ಮನೆಗೆ ಹೋಗಿ ಅಡ್ಕೋತೀರಿ. ನಮ್ಮ ಸಿಬ್ಬಂದಿ ಚಲೋ, ಈಗಿನ ಮ್ಯಾಲಗಳು ಬಂಗಾರದಂಗೈತಿ. ಏನೋ ನಮ್ಮ ಕೇಳೋಕೈತಿ. ದಯಮಾಡಿ ನೀವು ನನ್ನ ಮೋದಿಯರೇ ನೋಡಿರಲಿಲ್ಲ. ಮತ್ತೆ ಈಗ ಅರ್ಜಿ ಕೊಟ್ಟು 8 ದಿನದಾಗ ಬರ್ಲಿಲ್ಲ ಅಂದ್ರೆ ಯಾವ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ. ನಾನು ಅದಕ್ಕೆ ಬರ್ರಿ, 50 ವರ್ಷ ಜನ ಸೇವಾ ಮಾಡಕ ನಿಂತೇನಿ. ನಾ ಏನ್ ದುಡ್ಡು ತಿನ್ನವಲ್ಲ, ದುಡ್ಡು ಬೇಡವಲ್ಲ. ಯಾಕೆ ಕೊಟ್ಟಿಲ್ಲ ಅಂತ ಕೇಳೋ ಹಕ್ಕು ನಮಗೈತಿ. ಸುಮ್ಮನೆ ನಡ್ಬೇಕು ಡಿಸ್ಟರ್ಬ್ ಮಾಡಿ ಬ್ಯಾಂಕಿಂದು ಏನ್ ಹೇಳ್ತಾರೆ ಇನ್ನು ವರ್ತಿ ಮಾತಿನ ಲಾಭ ನುಕ್ಸಾನ್ ಓದ್ಬೇಡ್ರಿ. ಅವು ಪಾಲ್ ತಗೊಂಡು ಹೋಗ್ತಾರೆ, ನಮ್ಗೆ ಸಿಗಂಗ ಇಲ್ಲವ. ನೀವು ಚಲೋ ಮಾಡಿ ಎಲ್ಲ ಸಾಕ. ಇನ್ನು ಹತ್ತು ಮಾಡಿ ನಮಗೂ ಒಂದು ಇಟ್ಟು ಪಟ್ಟು ಬಂದ್ರೆ ಕೇಳಿ ಕಣ್ ಕಾಣು ಮಂದಿನ. ಯಾಕಂತ ಕೇಳಿ ನೀವು ಮಾಡ್ಯಾರ ಕೇಳಿ ಎಲ್ಲರೂ ಅಧಿಕಾರದಾಗ ಅದಿಲ್ಲತ್ತೆ. ಈಗ ಒಂದು ಲೋನ್ ದಯವಿಟ್ಟು ಇನ್ನೊಂದು ವಿಷಯ ಐತೆ ಮಂದಿರ ಮಂದಿರ ನಂದೇನು ಬ್ಯಾಂಕ್ನವ್ರು ಏನು ಮಾಡಂಗಿಲ್ಲ. ನಾ ಯಾರಿಗೆ ಹೋಗ್ಬೇಡ್ರಿ, ನನ್ನ ಆಸ್ತಿ ಕೊಡ್ತಾರೆ. ಕೆಲವೊಂದು ಬಡವರು 20,000 50,000 ಕೇಳಾಕ ಬಂದಿರ್ತಾರೆ. ಆ ಕೇಳಾಗ ಡೈರೆಕ್ಟ್ ಇಲ್ಲಿ ಭೇಟಿಯಾಗಿದ್ದೇನೆ. ಮತ್ತು GS ಭೇಟಿ, ನಿಮ್ಗೆ ಯಾಕೆ ಭೇಟಿ ಆಗ್ಬೇಕು? ನಿಮ್ಗೆ ಯಾಕೆ ಭೇಟಿ ಆಗ್ಬೇಕು? ನಮ್ಮ ಆಸ್ತಿ ಬರ್ಕೊಡ್ರಿ, ರೊಕ್ಕ ಕೊಡ್ತೀನಿ. ಒಬ್ಬ ಅಧ್ಯಕ್ಷ ಹೇಳಿದ್ರೆ ಮುಗಿಲ್ಲ. ಅದೊಂದು ದಯವಿಟ್ಟು ಮಾಡಬೇಡಿ, ವಿನಂತಿ ನಿನ್ ಕೇಳ್ತನು. ಆ ಯೋಗ್ಯ ಹೆಂಗೈತಿ, ಅವನೇನು ಆಸ್ತಿ ಐತಿ, ಅದ್ರ ನನಗೆ ಭೇಟಿಯಾಗಿ ನಿನಗೆ ಭೇಟಿ. ನಾ DK Shivakumar ಭೇಟಿ ಆಗೋ ಮಗ ಲಕ್ಷ ತುಳಿ ಮಗ ನಾ ಇದು ನೀವು ಭೇಟಿಯಾಗಿ ಭೇಟಿ ಆಗಂದ್ರೆ ನೀವೆಲ್ಲರೂ ನನ್ಗೆ ಸಣ್ಣವ್ರು ಅರಿ. ನನ್ನ GS ಸಹಿತ 2 ವರ್ಷ ಸಣ್ಣವ ನನ್ಗೆ. ಆಯ್ತು, ನಾ ಬಂಗಿ ವಕೀಲಿದ್ದ ಅಧ್ಯಕ್ಷ ಕಲುತಿ ರಾಮಣ್ಣ ನಾವು ಜಿಗಿದಾಡ್ತಿದ್ವು. ನಾ ಪೆಟ್ಟ ರಾಮಣ್ಣನ ಶಿಷ್ಯ. ನಾನು ಹಚ್ಕೊಂಡಿಲ್ಲ ಅವ್ರು ಕಲುತೇರು ನಾನು ಯಾಕೋ ಬಿರ್ಸದನಂತ. ಈಗೆಲ್ಲ ಬಿರ್ಸದನಂತ ನಾನು ಯಾರು ಹಚ್ಕೊಳಂಗಿಲ್ಲ, GS ಹಚ್ಕೊಳಂಗಿಲ್ಲ. ಯಾಕಂತ ನೇರ 5 ಲಕ್ಷ ರೂಪಾಯಿ ಹಾಕಿ ನಾ ಕೇಳ್ತಾರ, ಹತ್ತು ಕೊಡ್ತು ನಮ್ಮನಿಗೆ ಅರ್ಜಿ ಬರ್ತೈತಿ. ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಳ್ಸರಿ, ಚಲೋ ಬೆಳ್ಸರಿ, ದಯಮಾಡಿ ಇನ್ನಷ್ಟು ಮುಂದೆ ಚಲೋ ಬೆಳೆಸ್ಕೊಂತ ಹೋಗಿರಿ. ನಮ್ಮ ಸಹಕಾರ ಐತಿ.
ಈಗ ಮೊದಲ ವಿಷಯ ಪಟ್ಟಿಯಲ್ಲಿ ಏನಾರ ವಿಷಯಗಳನ್ನ ಚರ್ಚೆ ಮಾಡಿ, ವಿಷಯಗಳನ್ನ ಪಾಸ್ ಮಾಡಿ, ಅದ್ರಾಗ ಏನಿದೆ ಕೇಳಿ, ಮತ್ತೆ ನಿಮಗೆ ಅವಕಾಶ ಬೇಕಾದ್ರೆ ಮಾತಾಡೋಕೆ ಕೊಡ್ತೈತಿ. ಆದ್ರೆ ಏನೇನೇ ಇದು ಮಾಡಿ ಈ ಸಭಾ ದಾರಿ ತಪ್ಪುವಂತ ಕೆಲಸ ಆಗ್ಬಾರ್ದು. ಇದು ಆಗೋದ್ರಿಂದ ಏನಾಗ್ತೈತೆ ಅಂದ್ರೆ ನಿಮ್ಗೆ ಅಂದವ್ರಿಗೆ ಕೇಳಿದವ್ರಿಗೆ ಖುಷಿ ಅನಿಸ್ತದೆ. ಆದ್ರೆ ಡಿಪಾಸಿಟ್ ಅದಾರ ಎಲ್ಲೋ ಕೂತಾರ, ಡಿಪಾಸಿಟ್ ಇದ್ದವ್ರ ಸಾಲ.
ಸಂತೋಷ್ ಜನಾಳ್ರೆ, ನಾವು ಬ್ಯಾಂಕ್ ಉದ್ಘಾಟನೆ ಒಳಗೆ ಎಲ್ಲರಿಗೂ, ಎಲ್ಲ ಕುಟುಂಬದವ್ರಿಗೆ, ಅರ್ಬನ್ ಬ್ಯಾಂಕ್ ಶೇರ್ದಾರ ಕುಟುಂಬದವ್ರಿಗೆ ಒಂದೊಂದು ವಾಚ್ ಕೊಟ್ಟು ಅಂತ ಹೇಳಿದ್ವಿ. ಅದು ನೀವು ಕೇಳೋದು ಸತ್ಯ ಐತಿ. ನಾವು ಆರ್ಡರ್ ಕೊಟ್ಟಿವಿ. ಒಂದು ಕೂಡ ವಾಚ್ಗಳು ರೆಡಿ ಆಗಿ ಬಂದಿದ್ದು, ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದ್ದ ಸಲುವಾಗಿ ಅವು ರಿಜೆಕ್ಟ್ ಮಾಡಿ ಮತ್ತೊಮ್ಮೆ ಆರ್ಡರ್ ಕೊಟ್ಟಿವಿ. ಬರೋ ಇನ್ನೂ ಒಂದು ತಿಂಗಳೊಳಗೆ ಎಲ್ಲ ಷೇರುದಾರರಿಗೆ, ಎಲ್ಲ ಷೇರುದಾರ ಕುಟುಂಬಕ್ಕೆ ಒಂದೊಂದು ಕುಟುಂಬಕ್ಕೆ ಒಂದೊಂದು ವಾಚ್ ಕೊಟ್ಟಿವಿ ಅಂತ ಹೇಳಕ್ ಬಯಸ್ತೀನಿ. ನೀವು ಕೇಳೋದು ಸತ್ಯ.